2026ರಲ್ಲಿ ಕೇರಳದಲ್ಲಿ ಚುನಾವಣೆ ಇದೆ. ಕರ್ನಾಟಕದಲ್ಲಿ ಮುಸ್ಲಿಂ ಓಲೈಕೆ ಪಾಲಿಟಿಕ್ಸ್ ಶುರು ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಮುಸ್ಲಿಮರ ಮನೆಗಳ ತೆರವು ವಿಷಯದಲ್ಲಿ ಕೇರಳ ಸಿಎಂ ಪಾಲಿಟಿಕ್ಸ್ ಶುರು ಮಾಡಿಕೊಂಡಿದ್ದಾರೆ. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ. ಯಲಹಂಕದ ಕೋಗಿಲು ಲೇಔಟ್ನಲ್ಲಿ 200 ಅಕ್ರಮ ಮನೆಗಳಿದ್ವು, ಅವುಗಳನ್ನ ತೆರವು ಮಾಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಮನೆಗಳನ್ನ ಕಟ್ಕೊಂಡಿದ್ರು. ಪಿಣರಾಯಿ ಟ್ವೀಟ್ ಬೆನ್ನಲ್ಲೇ ಸ್ಥಳಕ್ಕೆ ಕೇರಳ ಎಂಪಿ ನೇತೃತ್ವದ ನಿಯೋಗ ಕೂಡ ಭೇಟಿ ಕೊಟ್ಟಿದೆ. ಕೇರಳದ ಸಿಪಿಐಎಂ ರಾಜ್ಯಸಭಾ ಸದಸ್ಯ AA Rahim Kogilu ಲೇಔಟ್ಗೆ ಭೇಟಿನೂ ಕೊಟ್ಟು ಬಿಟ್ಟಿದ್ದಾರೆ. ಮನೆಗಳನ್ನ ಕಳೆದುಕೊಂಡ ಮುಸ್ಲಿಂ ಕುಟುಂಬಗಳನ್ನ ಭೇಟಿಯಾಗಿದ್ದಾರೆ ರಾಜ್ಯಸಭಾ ಸದಸ್ಯ. ಕಾಂಗ್ರೆಸ್ ಸರ್ಕಾರದಿಂದ ಮುಸ್ಲಿಂ ವಿರೋಧಿ ನೀತಿ ಅಂತ ಸಂಸದ AA Rahim ಹೇಳ್ತಾ ಇದ್ದಾರೆ. ಸಂಘ ಪರಿವಾರದ ನೀತಿನ ಕಾಂಗ್ರೆಸ್ ಅನುಸರಿಸ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇರಳ ಸಂಸದ AA Rahim ಆಕ್ರೋಶ ಹೊರಹಾಕಿದ್ದಾರೆ.
നിൽക്കുന്നത് ഫക്കീർ ഖാൻ കോളനി, അതോടൊപ്പം തന്നെ വസീം ലേഔട്ട് എന്ന് പറയുന്ന.
ರಾಜ್ಯಸಭಾ ಸದಸ್ಯ ರಹೀಂ ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನಿಯೋಗನೇ ಬಂದಿದೆ, ಅವರ ನಿಯೋಗ ಬಂದಿದೆ. ಪಿಣರಾಯಿ ವಿಜಯನ್ ಎಕ್ಸ್ ಖಾತೆಯಲ್ಲಿ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಕೇರಳದ ಸಂಸದ ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದು ಜನರನ್ನ ಮಾತಾಡಿಸಿದ್ದಾರೆ. 2026ಕ್ಕೆ ಕೇರಳ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದೆ. ಪಾಲಿಟಿಕ್ಸ್ ಕೂಡ ಜೋರಾಗಿದೆ.
ಈಗ ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳ ಮುಖ್ಯಮಂತ್ರಿಗಳು ಕೂಡ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿರುವಂತದ್ದು. ಕರ್ನಾಟಕ ರಾಜ್ಯ ಸರ್ಕಾರ ಮುಸ್ಲಿಂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ, ಬುಲ್ಡೋಜರ್ ನ್ಯಾಯವನ್ನು ಅನುಸರಿಸ್ತಾ ಇದೆ ಅಂತ ಕೂಡ ಒಂದು ಆರೋಪಣ ಕೂಡ ಮಾಡಿದ್ರು. ಈಗ ತೆರವು ಕಾರ್ಯಾಚರಣೆ ಜಾಗದಲ್ಲಿ ಎ ರಹೀಂ ಆಗಿರುವಂತಹ ರಾಜ್ಯಸಭಾ ಸದಸ್ಯರು ಅವರು ಕೂಡ ಭೇಟಿಯನ್ನು ಕೊಟ್ಟಿರುವಂತದ್ದು. ಕೇರಳದ ಒಂದು ನಿಯೋಗ ಬಂದು ಸ್ಥಳದಲ್ಲಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. A Rahim today visited here. So what you want to tell, because the Kerala CM also posted one message to Karnataka government today. So you are also came here. So what you want to tell?
See, Siddaramaiah government has become a miniature of Yogi Adityanath government. Actually, same as the Yogi Adityanath government and other BJP regime government, in Karnataka, the Congress-led government bulldozing the marginalized people. Muslims and Dalits are the victims, the major victims here. So 180, more than 180 houses, small houses were demolished by a bulldozer activism here, orchestrated by the government authority, executed in early morning.
So it was very well executed. They are executed a very well planned bulldozer raj, same as the BJP governments. So I would like to ask the Congress, AICC leaders, what is your take in this regard? How can you give a rational explanation about this ruthless attitude, bulldozer?
ಇದು Asianet news network ಪ್ರಸ್ತುತಿ.